ಪಾಕಿಸ್ತಾನದ ವಾಯುಸೇನಾ ನೆಲೆಗಳ ಮೇಲೆ ಭಾರತ ದಾಳಿಯನ್ನು ಮಾಡಿದೆ.
भाईजान नूर खान बेस में आके गिरा है।
ಪಾಕ್ ವಾಯುಸೇನಾ ನೆಲೆಗಳನ್ನ ಧ್ವಂಸಗೊಳಿಸಿದೆ ಭಾರತ.
अटैक हुआ है नूर खान बेस पे।
ಭಾರತದಿಂದ ಇವತ್ತು ಕೌಂಟರ್ ಅಟ್ಯಾಕ್ ಆಗಿದೆ.
बिल्कुल भाईजान नूर खान बेस में आके गिरा है। ये
ಪಾಕಿಸ್ತಾನದ ವಾಯುನೆಲ ವಾಯುಸೇನಾ ನೆಲೆಗಳನ್ನ ಗುರಿಯಾಗಿಟ್ಕೊಂಡು ಕೌಂಟರ್ ಅಟ್ಯಾಕ್ ಮಾಡಲಾಗಿದೆ.
अटैक हुआ है नूर खान बेस पे। भाईजान नूर खान बेस में आके गिरा है। ये।
ಮಧ್ಯರಾತ್ರಿಯೇ ಪಾಕಿಸ್ತಾನದ ಮೇಲೆ ಭಾರತೀಯ ಸೇನೆ ದಾಳಿಯನ್ನು ಮಾಡಿರೋದು. ಪಾಕಿಸ್ತಾನದ ವಾಯುನೆಲೆಗಳ ಮೇಲೆಯೂ ಕೂಡ ಭಾರತ ದಾಳಿಯನ್ನು ಮಾಡಿದೆ. ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಕಂಪ್ಲೀಟ್ ಆಗಿ ಈಗಾಗಲೇ ಉಡೀಸ್ ಮಾಡಿರೋದು ಭಾರತ. ಲಾಹೋರ್, ರಾವಲ್ಪಿಂಡಿ, ಇಸ್ಲಾಮಾಬಾದ್ ಸೇರಿದಂತೆ ಪ್ರಮುಖ ಪ್ರದೇಶಗಳಲ್ಲಿ ಭಾರತ ದಾಳಿಯನ್ನು ನಡೆಸಿದೆ. ಭಾರತದ ವಾಯುಸೇನೆಯ ದಾಳಿ ಇದು. ಪಂಜಾಬ್ ಪ್ರಾಂತ್ಯದ ಶೋಕೋಟ್ನಲ್ಲಿ ಭಾರತ ದಾಳಿಯನ್ನು ಮಾಡಿದೆ. ಪಾಕಿಸ್ತಾನದ ವಾಯುನೆಲೆಗಳ ಮೇಲೆ ಭಾರತ ದಾಳಿಯನ್ನು ಮಾಡಿರೋದು ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಭಾರತ ಧ್ವಂಸಗೊಳಿಸಿದೆ. ಪಾಕಿಸ್ತಾನದ ದಾಳಿಗೆ ಭಾರತ ನಡೆಸಿರುವಂತಹ ಕೌಂಟರ್ ಅಟ್ಯಾಕ್ ಇದು. ಮಧ್ಯರಾತ್ರಿಯೇ ಪಾಕ್ ಮೇಲೆ ಭಾರತೀಯ ಸೇನೆ ದಾಳಿ ಮಾಡಿದೆ. ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಈಗಾಗಲೇ ಕಂಪ್ಲೀಟ್ ಉಡೀಸಾಗಿದೆ. ಅದರ ಜೊತೆಗೆ ವಾಯುನೆಲೆಗಳ ಮೇಲೆ ಭಾರೀ ದಾಳಿಯನ್ನು ಮಾಡಲಾಗಿದೆ. ಪಾಕಿಸ್ತಾನದ ಸೇನಾ ನೆಲೆ ಉಡೀಸಾಗಿದೆ. ಪಾಕಿಸ್ತಾನದಿಂದ ಭಾರತದ ಮೇಲೆ ದಾಳಿಯನ್ನು ನಡೆಸಲಾಗಿತ್ತು. ಅದಕ್ಕೆ ಪ್ರತಿಯಾಗಿ ಬಹಳ ದೊಡ್ಡ ಮಟ್ಟದ ಕೌಂಟರ್ ಅಟ್ಯಾಕ್ ಆಗಿದೆ. ಮಧ್ಯರಾತ್ರಿಯೇ ದಾಳಿಯನ್ನು ನಡೆಸಲಾಗಿದೆ. ಭಾರತದಲ್ಲಿ ಹಲವು ಪ್ರದೇಶಗಳನ್ನ, ಹಲವು ನಗರಗಳನ್ನು ಗುರಿಯಾಗಿಸಿಕೊಂಡು Pakistan drone attack ನಡೆಸಿತ್ತು. ಅದಕ್ಕೆ ಪ್ರತಿಯಾಗಿ ಭಾರತ ನಡೆಸಿರುವಂತಹ ಭೀಕರ ದಾಳಿ ಇದು. ಭಾರತ ಬಹಳ ದೊಡ್ಡ ಮಟ್ಟದಲ್ಲಿ ಕೌಂಟರ್ ಅಟ್ಯಾಕ್ ಮಾಡಿದೆ. ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಉಡೀಸ್ ಮಾಡಲಾಗಿದೆ. ಜೊತೆಗೆ ವಾಯುಸೇನಾ ನೆಲೆಗಳನ್ನು ಗುರಿಯಾಗಿಸಿಕೊಂಡು ದೊಡ್ಡ ಮಟ್ಟದ ದಾಳಿಯನ್ನು ನಡೆಸಿದೆ ಭಾರತ. ಪಾಕಿಸ್ತಾನದ ಸೇನಾ ನೆಲೆಗಳನ್ನು ಧ್ವಂಸಗೊಳಿಸಲಾಗಿದೆ. ನಾಗರಿಕ ಪ್ರದೇಶವನ್ನ ಗುರಿಯಾಗಿಸಿಕೊಂಡು ನಡೆಸಿರುವಂತಹ ದಾಳಿ ಇದು.
ಪಾಕಿಸ್ತಾನದ ಪ್ರಮುಖ ಸೇನಾ ನೆಲೆಗಳನ್ನ ಗುರಿಯಾಗಿಸಿಕೊಂಡು ಭಾರತ ದಾಳಿಯನ್ನ ನಡೆಸಿದೆ. ಭಾರತದಿಂದ ನಡೆದಿರುವಂತಹ ಅತ್ಯಂತ ತೀಕ್ಷ್ಣವಾಗಿರುವಂತಹ ಕೌಂಟರ್ ಅಟ್ಯಾಕ್ ಇದು. ಬಹಳ ಭೀಕರ ದಾಳಿ. ಪಾಕಿಸ್ತಾನದ ಪ್ರಮುಖ ವಾಯುನೆಲೆ ರಾವಲ್ಪಿಂಡಿ, ಅಲ್ಲಿಯೂ ಕೂಡ ಭಾರತ ಅಟ್ಯಾಕ್ ಮಾಡಿದೆ. ಪಾಕಿಸ್ತಾನದ ಸೇನಾ ನೆಲೆ ಲಾಹೋರ್ನಲ್ಲಿಯೂ ಕೂಡ ಅಟ್ಯಾಕ್ ಆಗಿದೆ. ಪಾಕಿಸ್ತಾನದಲ್ಲಿ ಅಕ್ಷರಶಃ ಅಲ್ಲೋಲ ಕಲ್ಲೋಲ ಆಗಿದೆ. ನಾಗರಿಕ ಪ್ರದೇಶಗಳನ್ನು ಗುರಿಯಾಗಿಸಿಕೊಂಡು ಪಾಕಿಸ್ತಾನ ಅಟ್ಯಾಕ್ ಮಾಡಿತ್ತು. ಭಾರತದ ನಾಗರಿಕ ಪ್ರದೇಶಗಳನ್ನ ಗುರಿಯಾಗಿಸಿಕೊಂಡು ನಡೆಸಿದಂತಹ ದಾಳಿ, ಅದಕ್ಕೆ ಪ್ರತಿಯಾಗಿ ಭಾರತ ಈ ರೀತಿಯಾಗಿ ದೊಡ್ಡ ಮಟ್ಟದ ಅಟ್ಯಾಕ್ ಅನ್ನು ಮಾಡಿದೆ. ಪಾಕಿಸ್ತಾನ ಸೇನಾ ನೆಲೆಗಳನ್ನ ಭಾರತ ಧ್ವಂಸಗೊಳಿಸಿದೆ. ರಾವಲ್ಪಿಂಡಿಯ ನೂರ್ ಖಾನ್ ವಾಯುನೆಲೆ ಮೇಲೆ ಭಾರತ ಅಟ್ಯಾಕ್ ಮಾಡಿರೋದು. ಮಧ್ಯರಾತ್ರಿಯೇ ಭಾರತ ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಗುರಿಯಾಗಿಸಿಕೊಂಡು ಅಟ್ಯಾಕ್ ಅನ್ನು ಮಾಡಿದೆ. ಪಾಕಿಸ್ತಾನದಿಂದ ನಿರಂತರವಾಗಿ ಡ್ರೋನ್ಗಳ ಅಟ್ಯಾಕ್ ಮಾಡಲಾಗಿತ್ತು. ನಿನ್ನೆ ರಾತ್ರಿ ಆಗ್ತಾ ಇದ್ದಂತೆ ಡ್ರೋನ್ಗಳನ್ನ ಭಾರತದ ನಾಗರಿಕ ಪ್ರದೇಶಗಳನ್ನ ಗುರಿಯಾಗಿಸಿ ದಾಳಿಯನ್ನ ನಾಡಿ ನಡೆಸುವಂತ ಪ್ರಯತ್ನವನ್ನ ಪಾಕಿಸ್ತಾನ ಮಾಡಿತ್ತು. ಅದೆಲ್ಲವನ್ನು ಕೂಡ ಭಾರತ ವಿಫಲಗೊಳಿಸಿತ್ತು. ಅದರ ಬೆನ್ನಿಗೆ ಭಾರತ ಪಾಕಿಸ್ತಾನದ ವಾಯು ನೆಲೆಗಳನ್ನೇ ಗುರಿಯಾಗಿಸಿಕೊಂಡು ಈ ದಾಳಿಯನ್ನು ಮಾಡಿದೆ. ಮಧ್ಯರಾತ್ರಿಯೇ ಪಾಕಿಸ್ತಾನದ ಮೇಲೆ ಭಾರತೀಯ ಸೇನೆ ಈ ದಾಳಿ ಮಾಡಿದೆ. ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಉಡೀಸ್ ಆಗ್ ಹೋಗಿದೆ. ಪಾಕಿಸ್ತಾನದ ಸೇನಾ ನೆಲೆ ಲಾಹೋರ್ ಮೇಲೆಯೂ ದಾಳಿ ಆಗಿದೆ. ಇನ್ನು ರಾವಲ್ಪಿಂಡಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಮೂರು ಸ್ಫೋಟಗಳಾಗಿದೆ. ಭಾರತದ ದಾಳಿಯನ್ನ ಪಾಕಿಸ್ತಾನ ಕೂಡ ದೃಢಪಡಿಸಿದೆ. ಇನ್ನು ಈ ಸಂದರ್ಭದಲ್ಲಿ ಪಾಕ್ ಸೇನಾಧಿಕಾರಿ ಧಮಕಿಯನ್ನು ಬೇರೆ ಹಾಕಿದ್ದಾರೆ. ಭಾರತದ ದಾಳಿಗೆ ಪಾಕಿಸ್ತಾನ ತಕ್ಕ ಉತ್ತರವನ್ನ ನೀಡಲಿದೆ ಅಂತ ಧಮಕಿ ಹಾಕಿರೋದು.
Bharat just wait and watch ಅಂತ ಪಾಕಿಸ್ತಾನದ ಡಿಜಿ ಐಎಸ್ಪಿಆರ್ ಘೋಷಣೆಯನ್ನ ಮಾಡಿದೆ. ಭಾರತದ ಪಾಕಿಸ್ತಾನದ ಮೇಲೆ ಕ್ಷಿಪಣಿ ಭಾರತ ನಡೆಸಿರೋದು, ಭಾರತಕ್ಕೆ ಪಾಕಿಸ್ತಾನ ಸೇನಾ ಪಡೆ ತಕ್ಕ ಉತ್ತರವನ್ನ ನೀಡಲಿದೆ ಅಂತ ಪಾಕಿಸ್ತಾನ ಹೇಳ್ತಾ ಇದೆ. ಪಾಕ್ ಸೇನಾ ನೆಲೆಗಳನ್ನ ಧ್ವಂಸಗೊಳಿಸಿದೆ ಭಾರತ.
अटैक हुआ है नूर खान।
ಪಾಕಿಸ್ತಾನದ ದಾಳಿಗೆ ಭಾರತ ಕೌಂಟರ್ ಅಟ್ಯಾಕ್ ಮಾಡಿರೋದು. ಮಧ್ಯರಾತ್ರಿಯ ಪಾಕಿಸ್ತಾನದ ಮೇಲೆ ಭಾರತದ ಸೇನೆ ಬಹಳ ದೊಡ್ಡ ಅಟ್ಯಾಕ್ ಮಾಡಿದೆ. ಪಾಕಿಸ್ತಾನದ ವಾಯುನೆಲೆಗಳ ಮೇಲೆಯೂ ಕೂಡ ಭಾರತ ದಾಳಿಯನ್ನು ಮಾಡಿದೆ. ಜೊತೆಗೆ ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಕಂಪ್ಲೀಟ್ ಆಗಿ ಉಡೀಸ್ ಮಾಡಿದೆ. ಕಂಪ್ಲೀಟ್ ಆಗಿ ರಾವಲ್ಪಿಂಡಿ, ಲಾಹೋರ್, ಇಸ್ಲಾಮಾಬಾದ್, ಪಂಜಾಬ್ ಪ್ರಾಂತ್ಯದ ಶೋಕೋಟ್ನಲ್ಲಿ ಭಾರತ ದಾಳಿಯನ್ನು ಮಾಡಿದೆ. ಮಧ್ಯರಾತ್ರಿಯ ಪಾಕಿಸ್ತಾನದ ಮೇಲೆ ಭಾರತೀಯ ಸೇನೆ ನಡೆಸಿರುವಂತಹ ದಾಳಿ ಇದು. ಬಹಳ ದೊಡ್ಡ ಮಟ್ಟದ ಅಟ್ಯಾಕ್ ಆಗಿದೆ. ನೀವು ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಭಾರತದ ದಾಳಿ ಎಷ್ಟು ಪ್ರಖರ ಆಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ನಿನ್ನೆ ಸಂಜೆ ಆಗ್ತಾ ಇದ್ದಂತೆ ಪಾಕಿಸ್ತಾನದ ಕಡೆಯಿಂದ ಭಾರತದ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಡ್ರೋನ್ ದಾಳಿಯನ್ನು ನಡೆಸುವಂತ ಪ್ರಯತ್ನವನ್ನ ಮಾಡಿತ್ತು. ಪಾಕಿಸ್ತಾನದ ಬಹುತೇಕ ಎಲ್ಲ ಈ ಒಂದು ಪ್ರಯತ್ನಗಳನ್ನ ಕೂಡ ಭಾರತ ವಿಫಲಗೊಳಿಸಿತು. ಅದಾದ ನಂತರ ಭಾರತ ಅದಕ್ಕೆ ಸಹಜವಾಗಿ ಅತ್ಯಂತ ತೀಕ್ಷ್ಣವಾದ ಉತ್ತರವನ್ನ ಕೊಡುತ್ತೆ ಅನ್ನೋದು ಗೊತ್ತಿತ್ತು. ಈಗ ಪಾಕಿಸ್ತಾನದ ವಾಯು ನೆಲೆಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡಲಾಗಿದೆ. ಸರಣಿ ಡ್ರೋನ್ ದಾಳಿಯನ್ನು ನಡೆಸಿತ್ತು ಪಾಕಿಸ್ತಾನ. ಅದಕ್ಕೆ ಪ್ರತಿಯಾಗಿ ಕ್ಷಿಪಣಿಗಳ ಮೂಲಕವೇ ಉತ್ತರವನ್ನು ಕೊಡಲಾಗಿದೆ. ಇನ್ನು ಪಾಕಿಸ್ತಾನದ ಸರಣಿ ಡ್ರೋನ್ ಅಟ್ಯಾಕ್ಗೆ ಭಾರತ ತಿರುಗೇಟನ್ನು ಕೊಟ್ಟಿದೆ. ಲಾಹೋರ್ನ ಸೇನಾ ಕಚೇರಿಯ ಬಳಿಯೇ ಭಾರೀ ಸ್ಫೋಟ ಆಗಿದೆ. ಲಾಹೋರ್ನಲ್ಲಿರುವಂತಹ ಸೇನಾ ಕಚೇರಿಯ ಬಳಿ ಬಹಳ ದೊಡ್ಡ ಸ್ಫೋಟ ಆಗಿದೆ. ಭಾರತದ ದಾಳಿಯನ್ನ ನಡುರಾತ್ರಿಯಲ್ಲೇ ಪಾಕಿಸ್ತಾನ ಖಚಿತಪಡಿಸಿದೆ. ಪಂಜಾಬ್ ಪ್ರಾಂತ್ಯದ ಶೋಕೋಟ್ ಹಾಗೂ ರಾವಲ್ಪಿಂಡಿಯ ನೂರ್ ಖಾನ್ ವಾಯುನೆಲೆಯ ಬಳಿ ದಾಳಿಯಾಗಿದೆ. ಪಾಕಿಸ್ತಾನದ ವಾಯುನೆಲೆಗಳನ್ನ ಗುರಿಯಾಗಿಸಿ ನಡೆಸಿರುವಂತಹ ದಾಳಿ ಇದು. ಪಾಕಿಸ್ತಾನದ ಸೇನಾಧಿಕಾರಿ ಡಿಜಿ ಐಎಸ್ಆರ್ ಶರೀಫ್ ಸುದ್ದಿಗೋಷ್ಠಿಯನ್ನು ನಡೆಸಿ ಭಾರತ ನಡೆಸಿರುವಂತಹ ದಾಳಿಯನ್ನು ಖಚಿತಪಡಿಸಿದ್ದಾರೆ.
ये ड्रोन गिरा अभी यहाँ पे आके, ये वो आगे, वो देखें, वो देखें आग लगी हुई। ये ड्रोन गिरा है फेज सिक्स में, ये ड्रोन गिरा अभी यहाँ पे आके, वो आगे, वो देखें, वो देखें आग लगी हुई।
ಪಾಕಿಸ್ತಾನದ ವಾಯುಸೇನಾ ನೆಲೆಗಳನ್ನೇ ಗುರಿಯಾಗಿಸಿಕೊಂಡು ಬಹಳ ದೊಡ್ಡ ಮಟ್ಟದ ಅಟ್ಯಾಕ್ ಆಗಿದೆ.
ये ड्रोन गिरा है फेज सिक्स में, ये ड्रोन गिरा है अभी यहाँ पे आके, वो आगे, वो देखें, वो देखें आग लगी।
ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಸೇನಾ ನೆಲೆಗಳನ್ನ ಧ್ವಂಸಗೊಳಿಸಲಾಗಿದೆ. ಜೊತೆಗೆ ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಕಂಪ್ಲೀಟ್ ಆಗಿ ಉಡೀಸಾಗಿದೆ.
ये ड्रोन गिरा है फेज सिक्स में, ये ड्रोन गिरा अभी यहाँ पे आके, वो आगे, वो देखें, वो देखें आग लगी हुई। ये ड्रोन गिरा।
ये ड्रोन गिरा अभी यहाँ पे आके, वो आगे वो देखें, वो देखें आग लगी है।
ಭಾರತ ನಡೆಸಿರುವಂತಹ ಈ ದಾಳಿಯನ್ನ ಪಾಕಿಸ್ತಾನ ಖಚಿತಪಡಿಸಿದೆ.
ये ड्रोन सिक्स
और एक गाड़ी वाली गलत गुजरी है, बच गई, शुक्र है।
ನಾಗರಿಕರನ್ನ ಗುರಿಯಾಗಿಸಿಕೊಂಡು ನಿನ್ನೆ ಸರಣಿ ಡ್ರೋನ್ ಅಟ್ಯಾಕ್ ಮಾಡುವಂತ ಪ್ರಯತ್ನವನ್ನ ಮಾಡಿತ್ತು ಪಾಕಿಸ್ತಾನ.
जब गिरा ना आग लगी, गाड़ी गुजर गई है। मैंने भी सोचा, मैं कहा नहीं यार बड़ा रिस्क है,
ಎಲ್ಲದಕ್ಕೂ ಕೂಡ ಭಾರತ ಬಹಳ ದೊಡ್ಡ ಮಟ್ಟದಲ್ಲಿ ಉತ್ತರವನ್ನು ಕೊಟ್ಟಿದೆ.
ये उल्टा है यहाँ पे, तेजी होके उलट गया, वो तेजी से निकला है।
नूर खान बेस पे।
ಕಂಪ್ಲೀಟ್ ಆಗಿ ಪಾಕಿಸ್ತಾನದ ವಾಯುಸೇನಾ ನೆಲೆಗಳನ್ನ ಗುರಿಯಾಗಿಸಿಕೊಂಡು ಭಾರತ ಈಗ ದಾಳಿಯನ್ನು ಮಾಡಿದೆ.
और एक गाड़ी वाली गलत गुजरी है, बच गई, शुक्र है। जब गिरा ना आग लगी, गाड़ी गुजर गई है। मैंने भी सोचा, मैं कहा नहीं यार बड़ा रिस्क है,
ಸೇನಾ ಕಚೇರಿಗಳನ್ನು ಕೂಡ ಗುರಿಯಾಗಿಸಿಕೊಂಡು ದಾಳಿಯನ್ನ ನಡೆಸಲಾಗಿದೆ.
ये उल्टा है यहाँ पे, तेजी होके उलट गया, वो तेजी से निकला है।
ಸೇನಾ ನೆಲೆಗಳನ್ನ ಕಂಪ್ಲೀಟ್ ಆಗಿ ಧ್ವಂಸ ಮಾಡಲಾಗಿದೆ. ಜೊತೆಗೆ ಏರ್ ಡಿಫೆನ್ಸ್ ಸಿಸ್ಟಮ್ ಕೂಡ ಉಡೀಸಾಗಿದೆ.
और एक गाड़ी वाली गलत गुजरी है, बच गई, शुक्र है। जब गिरा ना आग लगी, गाड़ी गुजर गई है।
ಪಾಕಿಸ್ತಾನ ನಿನ್ನೆಯೂ ಕೂಡ ನಾಗರಿಕ ಪ್ರದೇಶಗಳನ್ನೇ ಗುರಿಯಾಗಿಸಿಕೊಂಡು ಡ್ರೋನ್ ದಾಳಿಯನ್ನು ಮಾಡುವಂತ ಪ್ರಯತ್ನವನ್ನ ಮಾಡಿತ್ತು.
मैंने भी सोचा, मैं कहा नहीं यार बड़ा रिस्क है, ये उल्टा है यहाँ पे, मेरे तेजी होके
ಹರಿಯಾಣ, ಪಂಜಾಬ್ ಮೇಲೆ ಪಾಕಿಸ್ತಾನ ಕ್ಷಿಪಣಿ ಹಾಗೂ ಡ್ರೋನ್ಗಳನ್ನು ಹಾರಿಸಿ ದಾಳಿಯನ್ನು ಮಾಡುವಂತ ಪ್ರಯತ್ನವನ್ನ ಮಾಡಿತ್ತು.
अटैक हुआ है नूर खान बेस पे, बिल्कुल घर के सामने।
ಅದರ ಬೆನ್ನಲ್ಲೇ ಪಾಕಿಸ್ತಾನಕ್ಕೂ ಕೂಡ ಭಾರತ ಬಹಳ ದೊಡ್ಡ ಮಟ್ಟದಲ್ಲಿ ತಿರುಗೇಟನ್ನು ನೀಡುತ್ತೆ ಅನ್ನುವಂಥದ್ದು ಸ್ಪಷ್ಟ ಆಗಿತ್ತು.
गया, वो तेजी से निकला है। और एक गाड़ी वाली गलत गुजरी है, बच गई, शुक्र है।
ತಕ್ಷಣವೇ ಭಾರತ ಪಾಕಿಸ್ತಾನದ ವಾಯುಸೇನಾ ನೆಲೆಗಳನ್ನೇ ಗುರಿಯಾಗಿಸಿಕೊಂಡು ದಾಳಿಯನ್ನು ಮಾಡಿದೆ.
जब गिरा ना आग लगी, गाड़ी गुजर गई है। मैंने भी सोचा, मैं कहा नहीं यार बड़ा रिस्क है, ये उल्टा है यहाँ पे, मेरे तेजी होके उलट गया, वो तेजी से निकला है।
ಪಾಕಿಸ್ತಾನದ ಪ್ರಮುಖ ಸೇನಾ ನೆಲೆ ರಾವಲ್ಪಿಂಡಿ, ಅದರ ಜೊತೆಗೆ ಲಾಹೋರ್, ಇಲ್ಲಿರುವಂತಹ ಸೇನಾ ನೆಲೆಗಳನ್ನ ಗುರಿಯಾಗಿಸಿಕೊಂಡು
और एक गाड़ी वाली गलत गुजरी है, बच गई, शुक्र है।
ದಾಳಿಯನ್ನ ನಡೆಸಲಾಗಿದೆ.
जब गिरा ना आग लगी, गाड़ी गुजर गई है। मैंने भी सोचा, मैं कहा नहीं यार बड़ा रिस्क है,
ಭಾರೀ ಸ್ಫೋಟ ಆಗಿದೆ ಸೇನಾ ನೆಲೆಗಳ ಸಮೀಪದಲ್ಲೇ. ಹೊತ್ತಿ ಉರಿತಾ ಇರುವಂತಹ ದೃಶ್ಯಗಳು ಕಾಣಿಸ್ತಾ ಇದೆ.
ये उल्टा है यहाँ पे, मेरे सामने उल्टा है, तेजी होके उलट गया, वो तेजी से निकला है।
ದಾಳಿಗೊಳಗಾಗಿರೋದು ಹೌದು ಅಂತ ಪಾಕಿಸ್ತಾನದ ಸೇನೆ ಕೂಡ ಇದನ್ನ ಖಚಿತಪಡಿಸಿದೆ.
और एक गाड़ी वाली गलत गुजरी है, बच गई, शुक्र है।
ಜೊತೆಗೆ ಭಾರತಕ್ಕೆ ಇದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಕೊಡ್ತೀವಿ ಅಂತ ಬೆದರಿಕೆಯನ್ನ ಬೇರೆ ಹಾಕ್ತಾ ಇದೆ.
जब गिरा ना आग लगी, गाड़ी गुजर गई है। मैंने भी सोचा, मैं कहा नहीं यार बड़ा रिस्क है,
ಪಾಕಿಸ್ತಾನವೇ ಪದೇ ಪದೇ ಪ್ರಚೋದನೆಯನ್ನ ಕೊಟ್ಟು ನಡೆಸ್ತಾ ಇರುವಂತಹ ದಾಳಿಗಳು,
ये उल्टा है यहाँ पे, तेजी होके उलट गया, वो तेजी से निकला है।
ಪಾಕಿಸ್ತಾನ ನೀಡ್ತಾ ಇರುವಂತಹ ಈ ಬೆದರಿಕೆಗಳಿಗೆ ಅಥವಾ
और एक गाड़ी वाली गलत गुजरी है, बच गई, शुक्र है। जब गिरा ना आग लगी, गाड़ी गुजर गई है।
ದಾಳಿಗಳಿಗೆ ಭಾರತ ಅದಕ್ಕಿಂತಲೂ ಬಹಳ ದೊಡ್ಡ ಮಟ್ಟದ ತಿರುಗೇಟುಗಳನ್ನು ಕೊಡ್ತಾ ಇದೆ. ಆರಂಭದಿಂದಲೂ ಗಮನಿಸ್ತಾ ಇದ್ದೀವಿ. ಮೊದಲಿಗೆ ಡ್ರೋನ್ಗಳ ದಾಳಿಯನ್ನ ನಡೆಸಲಾಯಿತು. ಆರಂಭದಲ್ಲಿ ಭಾರತ ಪಾಕಿಸ್ತಾನದಲ್ಲಿರುವಂತಹ ಉಗ್ರರ ನೆಲೆಗಳನ್ನು ಗುರಿಯಾಗಿಸಿಕೊಂಡು ದಾಳಿಯನ್ನ ನಡೆಸಿದವರು. ಆದರೆ ಅದಕ್ಕೆ ಪ್ರತಿಯಾಗಿ ಪಾಕಿಸ್ತಾನ ನಡೆಸಿದ್ದು ಭಾರತದ ನಾಗರಿಕ ಪ್ರದೇಶಗಳನ್ನ ಜೊತೆಗೆ ಸೇನಾ ನೆಲೆಗಳನ್ನ ಗುರಿಯಾಗಿಸಿಕೊಂಡು ನಡೆಸಿದಂತಹ ದಾಳಿ. ಯಾವಾಗ ಪಾಕಿಸ್ತಾನ ಈ ಪ್ರಯತ್ನವನ್ನ ಮಾಡ್ತೋ, ಪಾಕಿಸ್ತಾನದ ಎಲ್ಲ ಪ್ರಯತ್ನಗಳನ್ನು ಕೂಡ ಭಾರತ ವಿಫಲಗೊಳಿಸಿತು. ಆದರೆ ಅದಕ್ಕೆ ಪ್ರತಿಯಾಗಿ ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಗುರಿಯಾಗಿಸಿಕೊಂಡು ಡ್ರೋನ್ ದಾಳಿಯನ್ನ ಮಾಡ್ತು.
मैंने भी सोचा, मैं कहा नहीं यार बड़ा रिस्क है,
ಅದಾದ ನಂತರ ನಿನ್ನೆ ಮತ್ತಷ್ಟು ಡ್ರೋನ್ ದಾಳಿಯನ್ನ ನಡೆಸುವಂತ ಪ್ರಯತ್ನವನ್ನ ಪಾಕಿಸ್ತಾನ ಮತ್ತೆ ಮಾಡ್ತು. ಅದಕ್ಕೆ ಅಷ್ಟೇ ವೇಗವಾಗಿ ಭಾರತ ಕೊಟ್ಟಿರುವಂತ ಉತ್ತರಗಳಿದು. ಪಾಕಿಸ್ತಾನದ ಡ್ರೋನ್ ದಾಳಿಗೆ ಭಾರತ ಬಹಳ ದೊಡ್ಡ ಅಟ್ಯಾಕ್ ಮಾಡಿದೆ. ಭಾರತದ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಪಾಕಿಸ್ತಾನ ದಾಳಿಯನ್ನ ನಡೆಸಿತ್ತು. ಈಗ ಭಾರತದ ಪ್ರತಿ ದಾಳಿಗೆ ಕುತಂತ್ರಿ ಪಾಕಿಸ್ತಾನ ವಿಲವಿಲ ಅಂತ ಇದೆ. ಪಾಕಿಸ್ತಾನದ ಆರು ಕಡೆಗಳಲ್ಲಿ ಭಾರತದಿಂದ ಕ್ಷಿಪಣಿ ದಾಳಿಯನ್ನು ನಡೆಸಲಾಗಿದೆ. ಪಾಕಿಸ್ತಾನದ ವಾಯುನೆಲೆಗಳನ್ನು ಗುರಿಯಾಗಿಸಿ ಭಾರತ ಈ ಅಟ್ಯಾಕ್ ಮಾಡಿರೋದು. ಆರು ಕ್ಷಿಪಣಿಗಳಿಂದ ಪಾಕಿಸ್ತಾನದ ಮೇಲೆ ಭಾರತ ದಾಳಿಯನ್ನು ಮಾಡಿದೆ. ಎಲ್ಲ ತರಹದ ವಿಮಾನ ಹಾರಾಟಗಳನ್ನು ಕೂಡ ಪಾಕಿಸ್ತಾನ ಬಂದ್ ಮಾಡಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಪ್ರಶಾಂತ್ ನಾತು. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ನಿನ್ನೆ ಕೂಡ ಭಾರತದಲ್ಲಿ ನಾಗರಿಕರನ್ನು ಗುರಿಯಾಗಿಸಿಕೊಂಡು ಪಾಕಿಸ್ತಾನ ಡ್ರೋನ್ ದಾಳಿಯನ್ನು ನಡೆಸಿತು. ಸಹಜವಾಗಿ ಅದಕ್ಕೆ ಬಹಳ ದೊಡ್ಡ ಮಟ್ಟದಲ್ಲೇ ಭಾರತದಿಂದ ಪ್ರತಿಕ್ರಿಯೆ ಹೋಗಿದೆ. ಏನೇನ್ ಡೆವಲಪ್ಮೆಂಟ್ ಆಗ್ತಾ ಇದೆ ಪಾಕಿಸ್ತಾನದಲ್ಲಿ?
ಮಧುಕರ್, ಭಾರತದ ಮೇಲೆ ಡ್ರೋನ್ ಡ್ರೋನ್ ಅಟ್ಯಾಕ್ ಅನ್ನ ನಡೆಸ್ತಕ್ಕಂತ ಪ್ರಯತ್ನವನ್ನ ಪಾಕಿಸ್ತಾನ ನಿನ್ನೆ ಮಧ್ಯರಾತ್ರಿ ಕೂಡ ನಡೆಸಿದೆ. ಲಾಹೋರ್ ದಿಂದ ಈ ಒಂದು ಡ್ರೋನ್ ಅಟ್ಯಾಕ್ ಗಳನ್ನ ಭಾರತದ ಭಾರತದ ಪಂಜಾಬ್ ಮೇಲೆ ನಡೆಸ್ತಕ್ಕಂತ ಒಂದು ಪ್ರಯತ್ನವನ್ನ ನ್ಯೂಟ್ರಲೈಸ್ ಮಾಡಿದ ನಂತರ ಭಾರತ ಮೂರು ಪಾಕಿಸ್ತಾನದ ಸೇನಾ ನೆಲೆಗಳಲ್ಲಿರ್ತಕ್ಕಂಥ ಏರ್ ಬೇಸ್ಗಳೇನಿವೆ ಅವುಗಳ ಮೇಲೆ ಅಟ್ಯಾಕ್ ಮಾಡತಕ್ಕಂತ ಒಂದು ಅಟ್ಯಾಕ್ ಮಾಡಿದ ಸಂದರ್ಭದಲ್ಲಿ ಈಗಾಗಲೇ ಬರ್ತಾ ಇರ್ತಕ್ಕಂಥ ಮಾಹಿತಿಗಳ ಪ್ರಕಾರ ಅದು ಲಾಹೋರ್ ಇರ್ಬೋದು, ರಾವಲ್ಪಿಂಡಿ ಇರ್ಬೋದು, ಮುರೀದ್ಕೆ ಇರಬಹುದು ಮತ್ತು ಇನ್ನೊಂದು ಶೋರ್ಕೋಟ್ ನಲ್ಲಿರ್ತಕ್ಕಂಥ ಏರ್ ಬೇಸ್ ಮೇಲೆ ದಾಳಿಯನ್ನ ಭಾರತ ನಡೆಸಿದೆ ಅನ್ನೋದನ್ನ ಪಾಕಿಸ್ತಾನದ ಸೇನೆ ಮತ್ತು ಪಾಕಿಸ್ತಾನದ ಮಾಧ್ಯಮಗಳು ಕೂಡ ಒಪ್ಪಿಕೊಳ್ತಾ ಇದೆ. ರಾವಲ್ಪಿಂಡಿಯಲ್ಲಿರ್ತಕ್ಕಂಥ ನೂರ್ ಖಾನ್ ಏರ್ ಬೇಸ್ ಭಾರತ ದಾಳಿಯನ್ನ, ಡ್ರೋನ್ ದಾಳಿಯನ್ನ ನಡೆಸ್ತು. ಅದರ ಜೊತೆ ಜೊತೆಗೆ ಶೋರ್ಕೋಟ್ ನಲ್ಲಿರ್ತಕ್ಕಂಥ ರಫೀಕ್ ಅಂತಕ್ಕಂಥ ಒಂದು ಏರ್ ಬೇಸ್, ಅದರ ಜೊತೆ ಜೊತೆಗೆ ಮುರೀದ್ಕೆ ಹಿಂದೆ ಮೊದಲ ಬಾರಿ ಆಪರೇಷನ್ ಸಿಂಧೂರ್ ಮೊದಲ ದಿನ ನಡೆಸಿರ್ತಕ್ಕಂಥ ದಾಳಿಯಲ್ಲಿ ಲಷ್ಕರ್ ಎ ತೊಯ್ಬಾದ ಒಂದು ಹೆಡ್ ಕ್ವಾರ್ಟರ್ ಇರ್ತಕ್ಕಂಥ ಮುರೀದ್ಕೆ ಮೇಲೆ ದಾಳಿ ನಡೆಸಿತ್ತು. ನಿನ್ನೆ ನಡುರಾತ್ರಿ ಮತ್ತೊಂದು ದಾಳಿ ಮುರೀದ್ಕೆ ಮೇಲೂ ಕೂಡ ನಡೆದಿದೆ ಅಂತಕ್ಕಂಥದ್ದನ್ನ ಪಾಕಿಸ್ತಾನದ ಸೇನೆ ಅಧಿಕೃತವಾಗಿ ಒಪ್ಪಿಕೊಂಡಿದೆ. ಪಾಕಿಸ್ತಾನದ ಮಾಧ್ಯಮಗಳು ಕೂಡ ಈ ಒಂದು ಭಾರತ ನಡೆಸಿರ್ತಕ್ಕಂಥ ವಾಯು ದಾಳಿಯನ್ನ ಒಪ್ಪಿಕೊಳ್ತಾ ಇವೆ. ಯಾಕಂದ್ರೆ ನಿನ್ನೆ ತಡ ಯಾಕಂದ್ರೆ ಭಾರತ ತನ್ನ ಇಂಟೆಂಟ್ ಅನ್ನ ಸ್ಪಷ್ಟಪಡಿಸಿತ್ತು, ಪಾಕಿಸ್ತಾನ್ ಒಂದು ದಾಳಿಯನ್ನ ನಡೆಸಿದ್ರೆ ನಾವು ರಿಟ್ಯಾಲಿಯೇಟ್ ಮಾಡ್ತೀವಿ ಅನ್ನೋದನ್ನ. ಭಾರತದ ವಿದೇಶಾಂಗ ಸಚಿವ ಎಸ್ ಜಯಶಂಕರ್ ಅಮೆರಿಕದ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಯಾವುದೇ ಕಾರಣಕ್ಕೂ ಕೂಡ ಪಾಕಿಸ್ತಾನ್ ಒಂದು ಗುದ್ದಿದ್ರೆ ನಾವು ಮರಳಿ ಗುದ್ದನ್ನ ಪಾಕಿಸ್ತಾನಕ್ಕೆ ಕೊಡ್ತೀವಿ ಅನ್ನೋದನ್ನ. ಅದೇ ಪಾಲಿಸಿಯ ಭಾಗವಾಗಿ ನಿನ್ನೆ ತಡರಾತ್ರಿ ಏನ್ ಪಾಕಿಸ್ತಾನ್ ಮತ್ತೊಮ್ಮೆ ಭಾರತದ ಮೇಲೆ ಮಿಲಿಟರಿ ನೆಲೆಗಳ ಮೇಲೆ ದಾಳಿ ನಡೆಸ್ತಕ್ಕಂತ ಒಂದು ಪ್ರಯತ್ನವನ್ನ ಮಾಡ್ತೋ, ಅದನ್ನ ನ್ಯೂಟ್ರಲೈಸ್ ಮಾಡಿದ ನಂತರ ಅದೇ ಭಾಷೆಯಲ್ಲಿ ಅದೇ ತೀವ್ರತೆಯಲ್ಲಿ ಪಾಕಿಸ್ತಾನದ ಪ್ರಮುಖ ಸೇನಾ ನೆಲೆಗಳಲ್ಲಿರ್ತಕ್ಕಂಥ ಸೇನಾ ಏರ್ ಬೇಸ್ಗಳನ್ನ ಟಾರ್ಗೆಟ್ ಆಗಿಟ್ಕೊಂಡು ಭಾರತ ಮಿಸೈಲ್ ಅಟ್ಯಾಕ್ ಅನ್ನ ನಡೆಸಿದೆ. ಅದರಲ್ಲೂ ಪ್ರಮುಖವಾಗಿ ರಾವಲ್ಪಿಂಡಿ, ಯಾಕಂದ್ರೆ ರಾವಲ್ಪಿಂಡಿ ಪಾಕಿಸ್ತಾನದ ಸೇನಾ ಮುಖ್ಯ ಕಚೇರಿ ಇರ್ತಕ್ಕಂಥದ್ದು. ನಿನ್ನೆ ನಡೆದಿರ್ತಕ್ಕಂಥ ದಾಳಿಯಲ್ಲಿ ಒಂದು ಏರ್ ಬೇಸ್ ನಲ್ಲಿ ಸಂಪೂರ್ಣ ಬೆಂಕಿ ಹೊತ್ತಿಕೊಂಡಿದೆ. ಇವತ್ತು ಮಧ್ಯಾಹ್ನದವರೆಗೆ ಆ ಎಲ್ಲಾ ಏರ್ ಬೇಸ್ ಗಳನ್ನ ಪಾಕಿಸ್ತಾನ್ ಮುಚ್ತಾ ಇದೆ ಅಂತಕ್ಕಂಥದ್ದನ್ನ ಅಧಿಕೃತವಾಗಿ ತಿಳಿಸಲಾಗ್ತಾ ಇದೆ. ಹೀಗಾಗಿ ನೋಡಿ, ಏಳನೇ ತಾರೀಕು ಬೆಳಿಗ್ಗೆ ಶುರು ಆಗಿರ್ತಕ್ಕಂಥ ಈ ಒಂದೇನು ಆಪರೇಷನ್ ಸಿಂಧೂರ ಇತ್ತು, ಅದಕ್ಕೆ ಪಾಕಿಸ್ತಾನ ಎಂಟರ ಬೆಳಿಗ್ಗೆ ಒಂದು ರಿಟಾಲಿಯೇಟ್ ಮಾಡತಕ್ಕಂತ ಒಂದು ಸಂದರ್ಭದಲ್ಲಿ ಭಾರತ ಮತ್ತೊಮ್ಮೆ ಬಹಳ ಸ್ಪಷ್ಟವಾಗಿ ಹೇಳಿದೆ, ಪಾಕಿಸ್ತಾನ ಏನಾದ್ರೂ ಎಸ್ಕಲೇಷನ್ ಮಾಡಿದಲ್ಲಿ ನಮ್ಮ ರಿಟಾಲಿಯೇಷನ್ ಇದ್ದೇ ಇರುತ್ತೆ. ಅದೇ ಒಂದು ಪಾಲಿಸಿಯ ಭಾಗವಾಗಿ, ಅದೇ ರಣತಂತ್ರದ ಭಾಗವಾಗಿ ಪಾಕಿಸ್ತಾನ ನಿನ್ನೆ ಮಧ್ಯರಾತ್ರಿ ನಡೆಸಿರ್ತಕ್ಕಂಥ ಕೆಲ ದಾಳಿಗಳಿಗೆ ಭಾರತ ತಕ್ಕ ಉತ್ತರವನ್ನ ಕೊಟ್ಟಿದೆ. ಮಧುಕರ್.
ಪ್ರಶಾಂತ್, ಇದೀಗ ಈ ಕ್ಷಿಪಣಿ ದಾಳಿಗಳ ಮೂಲಕ ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಕೂಡ ಕಂಪ್ಲೀಟ್ ಆಗಿ ಉಡೀಸಾಗಿದೆ ಅನ್ನೋದು ಕೂಡ ಖಾತ್ರಿ ಆದಂತಿದೆ ಪ್ರಶಾಂತ್.
ಮಧುಕರ್ ನೋಡಿ, ಡೇ ಒನ್ ಇಂದಲೇ, ಯಾಕಂದ್ರೆ ಆಪರೇಷನ್ ಸಿಂಧೂರ ಯಾವಾಗ ಆರಂಭಗೊಂಡಿತ್ತು ಅವಾಗ್ಲೇ ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ, ಪ್ರಮುಖವಾಗಿ ಲಾಹೋರ್ದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ನ್ಯೂಟ್ರಲೈಸ್ ಮಾಡಲಾಗಿತ್ತು ಮತ್ತು ಚೈನಾ ಕೊಟ್ಟಿರ್ತಕ್ಕಂಥ ಪಾಕಿಸ್ತಾನದ ಬಳಿ ಇರುವ ಎಚ್ ಕ್ಯೂ ನೈನ್ ಪಿ ಏನಿದೆ ಇದು ಕೆಲಸಕ್ಕೆ ಬರಲ್ಲ ಅಂತಕ್ಕಂಥದ್ದು ಈಗಾಗಲೇ ಮೂರು ದಿನಗಳಲ್ಲಿ ಸ್ಪಷ್ಟವಾಗಿದೆ. ಅದರಲ್ಲೂ ರಾವಲ್ಪಿಂಡಿ, ಲಾಹೋರ್, ಸಿಯಾಲ್ಕೋಟ್, ಶೋರ್ಕೋಟ್, ಮುರಿದ್ಕೆ ಅಂತಹ ನಗರಗಳಲ್ಲಿ ಎಲ್ಲಿ ಪಾಕಿಸ್ತಾನದ ಮಿಲಿಟರಿ ಅಸೆಟ್ಸ್ ಗಳಿವೆಯೋ ಅದರ ಮೇಲೆಯೇ ಭಾರತ ಪದೇ ಪದೇ ದಾಳಿ ನಡೆಸ್ತಾ ಇದೆ ಮತ್ತು ಏರ್ ಬೇಸ್ ಗಳನ್ನ ಟಾರ್ಗೆಟ್ ಮಾಡಿಕೊಂಡು ನಿನ್ನೆ ನಡುರಾತ್ರಿ ಏನ್ ಭಾರತದ ಒಂದು ಆಪರೇಷನ್ ನಡೆದಿದೆ ಅದನ್ನ ಸ್ವತಃ ಪಾಕಿಸ್ತಾನ ಒಪ್ಪಿಕೊಳ್ತಾ ಇದೆ. ಯಾಕಂದ್ರೆ ಭಾರತದ ಏರ್ ಬೇಸ್ಗಳ ಮೇಲೆ ದಾಳಿ ನಡೆಸಿದ್ದಕ್ಕೆ ಪ್ರತಿಯಾಗಿ ಭಾರತ ನೇರವಾಗಿ ಪಾಕಿಸ್ತಾನದ ಪ್ರಮುಖ ಏರ್ ಬೇಸ್ಗಳನ್ನ ಟಾರ್ಗೆಟ್ ಮಾಡಿಕೊಂಡು ಈ ಒಂದು ಆಪರೇಷನ್ ನಡೆಸಿದೆ. ಮಧುಕರ್.
ಪ್ರಶಾಂತ್, ಇದೀಗ ಇಷ್ಟಾಗಿಯೂ ಕೂಡ ಪಾಕಿಸ್ತಾನದ ಕಡೆಯಿಂದ ಮತ್ತಷ್ಟು ದಾಳಿಯನ್ನ ನಡೆಸ್ತೀವಿ ಅನ್ನುವಂಥ ಪ್ರತಿಕ್ರಿಯೆಗಳು ಬರ್ತಾ ಇರೋದು, ಪಾಕಿಸ್ತಾನದ ಸೇನೆಯಿಂದ ಭಾರತಕ್ಕೆ ಮತ್ತಷ್ಟು ಬೆದರಿಕೆಗಳು ಕೂಡ ಬರ್ತಾ ಇದೆ.
ಮಧುಕರ್, ಪಾಕಿಸ್ತಾನದ ಸೇನೆ ಆಪರೇಷನ್ ಸಿಂಧೂರ್ ನಂತರ ಒಂದು ಡೆಸ್ಪರೇಷನ್ ನಲ್ಲಿದೆ. ಯಾಕೆಂದ್ರೆ ನಿನ್ನೆ ಪಾಕಿಸ್ತಾನದ ಪಾರ್ಲಿಮೆಂಟ್ ನಲ್ಲೂ ಕೂಡ ಸಂಸದರು ನಾವು ಒಂದ್ ರೀತಿ ಸೋಲ್ತಾ ಇದ್ದೀವಿ ಅಂತಕ್ಕಂಥ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಂಡ ಬೆನ್ನಲ್ಲೇ ಪಾಕಿಸ್ತಾನದ ಸೇನೆ ಡೆಸ್ಪರೇಷನ್ ಅಲ್ಲಿ ಇನ್ನಷ್ಟು ಅಟ್ಯಾಕ್ ಗಳನ್ನ ನಡೆಸ್ತಾ ಇದೆ ಅಂತಕ್ಕಂಥದ್ದು ಸ್ಪಷ್ಟ. ಯಾಕಂದ್ರೆ ಪಾಕಿಸ್ತಾನದ ಸೇನೆ ಅಟ್ಯಾಕ್ ಮಾಡದೆ ಹೋದ್ರೆ ಅದು ತನ್ನ ರಿಲೆವೆನ್ಸ್ ಅನ್ನ ಕಳ್ಕೊಳ್ಳುತ್ತೆ, ವಿಶ್ವಾಸಾರ್ಹತೆಯನ್ನ ಕಳ್ಕೊಳ್ಳುತ್ತೆ. ಪಾಕಿಸ್ತಾನದ ಸೇನೆಯ ವಿರುದ್ಧ ಅಲ್ಲಿನ ರಾಜಕೀಯ ಪಕ್ಷಗಳ ನಾಯಕರೇ ದಂಗೆ ಏಳ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಆ ಕಾರಣದಿಂದ ಪಾಕಿಸ್ತಾನದ ಸೇನೆ ಸತತವಾಗಿ ಭಾರತದ ಮೇಲೆ ದಾಳಿ ನಡೆಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್, ಯಾಕಂದ್ರೆ ಇನ್ನೂ ಕೂಡ ಇದು ಪ್ರಮುಖವಾಗಿ ಯುದ್ಧ ನಡೀತಾ ಇರ್ತಕ್ಕಂಥದ್ದು ಮಿಸೈಲ್ನಿಂದ, ರಾಕೆಟ್ಗಳಿಂದ ಮತ್ತು ಡ್ರೋನ್ಗಳಿಂದ. ಆ ಟೆಕ್ನಾಲಜಿಗಳನ್ನ ಗಣನೆಗೆ ತೆಗೆದುಕೊಂಡಾಗ ಒಂದು ಏರ್ ಡಿಫೆನ್ಸ್ ಅನ್ನೇ ನೀವು ಆಪಲ್ ಟು ಆಪಲ್ ಕಂಪ್ಯಾರಿಸನ್ ಮಾಡಿದ್ರೆ ಭಾರತದ S four hundred ಏನಿದೆ ಅದು ಯಶಸ್ವಿಯಾಗಿ ಜಮ್ಮುದಿಂದ ಹಿಡಿದು ಭುಜ್ವರೆಗೆ, ಜಮ್ಮುದಿಂದ ಹಿಡಿದು ಅಮೃತ್ಸರದವರೆಗೆ ಆಕಾಶದಲ್ಲಿಯೇ ಪಾಕಿಸ್ತಾನದ ಡ್ರೋನ್ಗಳನ್ನ ಹೊಡೆದುರುಳಿಸ್ತಾ ಇದೆ ಅಂತಕ್ಕಂಥದನ್ನ ದೃಶ್ಯಗಳು ಸ್ಪಷ್ಟವಾಗಿ ಹೇಳ್ತಾ ಇವೆ. ಸ್ಥಳೀಯರು ಕೂಡ ಕೆಲ ದೃಶ್ಯಗಳನ್ನ ಸೋಷಿಯಲ್ ಮೀಡಿಯಾಗೆ ಬಿಡುಗಡೆ ಮಾಡಿದ್ದಾರೆ, ಸ್ಥಳೀಯ ನಾಗರಿಕರು ಭಾರತದ ಕಡೆಯಿಂದ. ಇನ್ನೊಂದು ಕಡೆ ಪಾಕಿಸ್ತಾನದಲ್ಲಿ ಭಾರತದ ಏನು ಮಿಸೈಲ್ ಅಟ್ಯಾಕ್ ಇರಬಹುದು, ಡ್ರೋನ್ ಅಟ್ಯಾಕ್ ಇರಬಹುದು, ಅದು ಪಾಕಿಸ್ತಾನದಲ್ಲಿ ಎಲ್ಲೆಲ್ಲಿ ಹೋಗಿ ಬಡಿದಿದೆ ಅಂತಕ್ಕಂಥದ್ದನ್ನ ಪಾಕಿಸ್ತಾನದ ಮಾಧ್ಯಮಗಳು ಅಲ್ಲಿನ ಪೊಲೀಸ್ ಸ್ಟೇಷನ್ ಹೆಸರಿನ ಸಮೇತ ವರದಿಯನ್ನ ಮಾಡ್ತಾ ಇದೆ. ಹೀಗಾಗಿ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನೇ ತೆಗೆದುಕೊಂಡ್ರೆ ಮೂರು ದಿನಗಳ ಈ ಒಂದು ಎಸ್ಕಲೇಷನ್ ಮತ್ತು ರಿಟಾಲಿಯೇಷನ್ ನ ಪ್ರಕ್ರಿಯೆ ಇದೆ. ಇದರಲ್ಲಿ ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಸಂಪೂರ್ಣವಾಗಿ ನ್ಯೂಟ್ರಲೈಸ್ ಆಗಿದೆ ಅಂತಕ್ಕಂಥದ್ದು ಭಾರತದ ದಾಳಿಗಳ ತೀವ್ರತೆಯಿಂದ ಸ್ಪಷ್ಟಗೊಳ್ತಾ ಇದೆ. ಅದು
thank you Prashant ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.